ನಮಸ್ಕಾರ ದೇವ್ರುಗಳೇ, Part- 2 ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಅಲ್ಲಿಂದ ಊಟ ಗೀಟ ಮುಗಿಸ್ಕೊಂಡು ಸೀದಾ ಹೊರಟು ದೇವ್ರುಗಳೇ. ನೋಡಿ, ಗೊರಗುಂಟೆಪಾಳ್ಯ ಸಿಗ್ನಲ್ಲು ಮೆಟ್ರೋದಲ್ಲಿ ಫುಲ್ಲು ಟ್ರಾಫಿಕ್ ಇತ್ತು. ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಹೊರಟು. ನೋಡಿ, ಇದು ಯಾವ ಬಸ್ಸು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ತಿಳ್ಕೊಳೋಣ ಅಂತ ಹೇಳ್ತಾ ಅಲ್ಲಿಂದ ಸೀದಾ ಕುಣಿಗಲ್ ಹೈವೇಗೆ ಬಂದು ಚೂರು ಸೈಡ್ಗೆ ಹಾಕಿದೆ. ನೋಡಿ, ಸೈಡ್ಗೆ ಹಾಕಿ ಕಾಲು ನೋವಾಗಿತ್ತು ಅಂತ ಸೈಡ್ಗೆ ಹಾಕಿ ನಿಂತಿದ್ದೆ. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ನಯನಾರ ಬಂಕಿಗೆ ಬಂದ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡು, ಗಾಡೀಲಿ ಫುಲ್ ಡೀಸೆಲ್ ಖಾಲಿಯಾಗಿತ್ತು. ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಹೊರಟೆ ದೇವ್ರುಗಳೇ. ಅಲ್ಲಿಂದ ಹೊರಡ್ತಿದ್ದಂಗೆ ಸ್ವಲ್ಪ ಒಂದು 20 ಕಿಲೋಮೀಟ್ರ್ ಮುಂದೆ ಬರ್ತಿದ್ದೆ.
ಈ ಮಳೆ ನಮ್ಮೂರಲ್ಲಿ ಬಂದ್ರೆ ಹಿಂಗೆ.
ಈ ಮಳೆ ನಮ್ಮ ಊರಲ್ಲಿ ಬಂದ್ರೆ ಹೆಂಗೆ ಅಂತ ಹೇಳ್ಕೊಂಡು ಸ್ವಲ್ಪ ಊರಿಗೆ ಬತ್ತಿದಂಗೆ ದೇವ್ರುಗಳೇ, ಊರಲ್ಲೆಲ್ಲ ಮಳೆ ಹೋಯ್ತಿತ್ತು ದೇವ್ರುಗಳೇ.
ನಮ್ಮೂರಲ್ಲಿ ಬೇಡ ಅನ್ನಂಗಾರೆ.
ನೋಡಿ ದೇವ್ರುಗಳೇ, ಫುಲ್ಲು ಫಾಸ್ಟಾಗಿ ಮಳೆ ಬರ್ತಾ ಇತ್ತು ದೇವ್ರುಗಳೇ. ಹಂಗಾಗಿ ಫುಲ್ ಫಾಸ್ಟ್ ವೈಫರ್ಗೆ ಹಾಕಿದೆ ದೇವ್ರುಗಳೇ. ಅಲ್ಲಿಂದ ಸೀದಾ ಯಡಿಯೂರಿಗೆ ಬಂದ್ಬಿಟ್ಟು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವ್ರುಗಳೇ ಯಡಿಯೂರಲ್ಲಿ ಸಂತೆ ಇತ್ತು ದೇವ್ರುಗಳೇ. ಅಲ್ಲಿಂದ ಸಂತೆ ಒಳಗೆ ಹೋಗಿ ಸಂತೆ ಎಲ್ಲ ಮಾಡ್ಕೊಂಡು ಸೀದಾ ಕಲ್ಲೂರು ಹೈವೇ ಹಿಡ್ಕೊಂಡು ದೇವ್ರುಗಳೇ. ನೋಡಿ, ಹೋಗ್ತಾ ಅಂದ್ವಿ ಜಲಗಿರಿ ಅಮ್ಮ ದೇವಸ್ಥಾನ ಇದೆ ದೇವ್ರುಗಳೇ. ಅಲ್ಲಿ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ಆನ್ the way ಹೋಗ್ಬೇಕಾದ್ರೆ ಕಾರಲ್ಲಿ ಕೈ ಮುಕ್ಕೊಂಡು ಯಾರಿಗೂ ಏನೂ ಆಗ್ದಂಗೆ ಕಾಪಾಡಮ್ಮ ಅಂತ ಹೇಳ್ಕೊಂಡು ಸೀದಾ ಹೊರಟು ದೇವ್ರುಗಳೇ. ಅಲ್ಲಿಂದ ಸೀದಾ ಊರಿಗೆ ಬಂದೆ ದೇವ್ರುಗಳೇ. ಅಲ್ಲೇನು ಹೇಳಿದ್ದ, ಬೆಂಗಳೂರಿಂದ ಬರ್ಬೇಕಾದ್ರೆ ಸೀದಾ ಹಂಗೆ ಮಳೆ ಬಂದಿತ್ತು ದೇವ್ರುಗಳೇ.
Congratulation brother.